ಏನು ಸುಮ್ಮನೆ ರಾಜಕೀಯವಾಗಿ ವಾದ ಮಾಮೂಲಿ ಇದ್ದೇ ಇತ್ತದು. ಏನೊಂದು ರಮೇಶ್ ಅವರು ಏನು ತಪ್ಪು ಮಾಡಿರು ಅಂದರೆ, ಅವ್ರನ್ನ ಇಡೀ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಬ್ಬ ಲೀಡ್ರುಗಳು ಅವನ ಪರವಾಗಿ ಒಬ್ಬರು ಇರೋಲ್ಲ, ಎರಡೂ ಪಕ್ಷದಿಂದನೂ, ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಆಗಲಿ. ಅವನ್ನು ಉಪಾಧ್ಯಕ್ಷ ಎಲೆಕ್ಷನಲ್ಲಿ ಸೋಲ್ಸಿರು ಎಲ್ಲ ಸೇರ್ಕೊಂಡು. ನಾವು ಆದ್ರೂ ಅವ್ನು ಬೆನ್ನಿಂದನೇ ಇದ್ವಿ. ಆಮೇಲೆ ನಾವು ಅಧ್ಯಕ್ಷ ಎಲೆಕ್ಷನ್ ಬಂತು, ಕ್ಯಾಟಗಿರಿ ಬಂತು, ಅವಾಗೂ ರಮೇಶನ್ ಮಾಡಬಾರ್ದು ಅಂತಲೇ ಎಲ್ಲ ಲೀಡ್ರುಗಳು ಮುಖಂಡರುಗಳು ಅವನ್ನ ವಿರೋಧನೆ ಮಾಡಿರು. ನಾವು ಅವ್ನು ಮಾಡಲೇಬೇಕು ಅಂತ, ನಾವು ಅವ್ನಿಗೆ ಅನ್ಯಾಯ ಆಗಿದೆ, ಅವ್ನು ನ್ಯಾಯ ತೋರಿಸ್ಕೊಡ್ಬೇಕು ಅಂತ ಹೋರಾಟ ಮಾಡೀವಿ. ಆಮೇಲೆ ಲೀಡ್ರುಗಳು ಏನು ಮಾಡಿರು, ಮಂಜ ನೀನಾಗು, ನೀನಾಗಿದ್ರೆ ಎಲೆಕ್ಷನ್ ಮಾಡ್ಸಲ್ಲ, ನಾವು ಅವಿರೋಧ ಆಯ್ಕೆ ಮಾಡಿಸ್ತೀವಿ ಅಂತ ಮಂಜನ್ನ ಹೇಳಿರು. ಇನ್ನು ಮಂಜನ್ಗೆ ಹೇಳಿದಾಗ ಮಂಜ ಆಯಿತು ಅಂತ ನಾನೇ ಫಸ್ಟ್ ಟರ್ಮ್ ಮಾಡ್ತೀನಿ ಅಂತ ಹಠ ಹಿಡ್ದ. ಆಮೇಲೆ ನನಗೆ ಬಂದು ರಮೇಶ ಬಂದು ನನ್ನ ಹಿಡ್ದ, ಅಣ್ಣ ನೀನು ಏನಾರ ಮಾಡಿ ನಾನು ಮಂಜುನ ಒಪ್ಸೋಣ ಮಂಜುನ ಒಪ್ಸೋಣ ಅಂತ ಕೈ ಕಾಲಿ ಬಿದ್ದ. ಆಮೇಲೆ ನಾವು ನನ್ನ ಹದಿನೈದು ದಿವಸ ಎಲ್ಲೂ ಬಿಡಲ್ಲ ಬಿಡ್ರಿ ಅವನು. ರಾತ್ರಿ ಹನ್ನೊಂದು ಗಂಟೆವರೆಗೂ ಎಲ್ಲಿದ್ರು ಫೋನ್ ಹಾಕೋನು, ಸಮೃದ್ಧಿ ಓಡ್ಲಾಕ ಕುಂಡ್ರಿಸ್ಕೊಂಡು ಕುತ್ಕೊಂಡು ಬರೀ ಕಣ್ಣ ನೀರು ಸುರಿಸ್ತಿದ್ದೆ ಅವನ ಕೆಲಸ. ನಾನು ಡೈರಿ, ನಮ್ಮ ಡೈರಿ ಉದ್ಘಾಟನೆ ಆಗ್ತಾ ಇದೆ, ಡೈರಿ ಒಳಗೆ ಒಂದು ಬೋರ್ಡ್ ಹಾಕಿಬಿಡ್ತೀನಣ್ಣ, ಒಂದು ಐದು ತಿಂಗಳು ಅಧ್ಯಕ್ಷ ಮಾಡಿಬಿಡೋಣ ಸಾಕು ನಮಗೆ ಅಂತೇಳಿ ಬೇಡಿಕೊಂಡ. ನಾನು ಮಂಜುಗೆ ಹೇಳಿದೆ, ಇಲ್ಲಣ್ಣ ನಾನೇ ಎಲ್ಲ ಲೀಡ್ರುಗಳು ಹೇಳ್ತಾವ್ರೆ, ನಾನೇ ಫಸ್ಟ್ ಟರ್ಮ್ ಮಾಡಿಬಿಡ್ತೀನಣ್ಣ, ನನಗೆ ಐದು ತಿಂಗಳು ನಾನು ಸಾಕಣ್ಣ, ಐದು ತಿಂಗಳು ಐದು ತಿಂಗಳು ನಾನು ಹಾಕ್ತೀನಣ್ಣ ಅಂತ ಮಂಜಾಟ ಹೇಳ್ದ. ಆಮೇಲೆ ನಾವು ಭಕ್ತರಲ್ಲಿ ಯಾವುದೋ ಡಾಬಾದು ಚನ್ನಕೃಷ್ಣ ಅವರು ಹಳ್ಳಿ ನೆನಪುನ ಹಳ್ಳಿ ನೆನಪು ಡಾಬ್ದಾಗ ರಾತ್ರಿ ಹನ್ನೆರಡು ಗಂಟೆ ಡಿಸೈಡ್ ಆಗಿದ್ದಿದ್ದು, ಖಾಲಿ ಬಿದ್ದ ಅವತ್ತು. ನಾ ಆಮೇಲೆ ನಾನು ಹೇಳಿದೆ, ಐದು ತಿಂಗಳು ಬೇಡ ರಮೇಶ, ಆರು ತಿಂಗಳು ನೀನಾಗ ಅಂತೇಳಿ ಆರು ತಿಂಗಳು ಅವನಿಗೆ ತೀರ್ಮಾನ ಮಾಡಿವಿ, ನಾವು ನಾವೇ ತೀರ್ಮಾನ ಮಾಡೀವಿ. ಮಂಜುಂಗ ಹತ್ತು ತಿಂಗಳು ತೀರ್ಮಾನ ಮಾಡಿ ಉಳ್ಕೆಟ್ಟವ್ರು ನನಗೆ ಅಂತ ಮಾತಾಡೀವಿ. ಮಾತಾಡಿದಾದ್ಮೇಲೆ ಆಯಿತು ಅದರಂತೆಯೇ ಮಾಡೀವಿ. ಇವನೇನು ಮಾಡ್ದ ರಮೇಶ, ಅಣ್ಣ ಈ ಜೆ ಡಿ ಎಸ್ ಪಕ್ಷದಾಗಿದ್ದರೆ ನಮ್ಮನ್ನು ಈ ಜೆ ಡಿ ಎಸ್ ಲೀಡ್ರುಗಳು ಯಾರೂ ನಮ್ಮನ್ನು ಅಧ್ಯಕ್ಷರು ಮಾಡಲ್ಲಣ್ಣ ಇವರು ಅಂತ ಹೇಳ್ಬಿಟ್ಟು ಜೆ ಈಗಿರೋ ನಮ್ಮ ಪಂಚಾಯತಿ ವ್ಯಾಪ್ತಿಯಾಗ ಲೀಡ್ರುಗಳನ್ನ ಎಂತೆಂಥ ಹೊಲ್ಸು ಮಾತುಗಳ ಬೈಕಂಡ ಅಂತ ನಮಗೆ ಗೊತ್ತು ಅವ್ರನ್ನ. ಈಗ ಅದೇ ಲೀಡ್ರುಗಳು ಅವನ ಜೊತೆಗೆ ಅವರೆಲ್ಲ ಈಗ ಆ ರೀತಿ ಬೈಕಂಡ ಬೈಕೊಂಡು ನಮ್ಮನ್ನೆಲ್ಲ ಬಿ ಜೆ ಪಿ ಬ್ಯಾಡಳ್ಳಿ ಅಶ್ವತ್ಥಣ್ಣ ಅಂತ ಮಾತಾಡೋನೆ. ಅಶ್ವತ್ಥಣ್ಣ ನಾವೊಂದು ಏಳೆಂಟು ಜನ ಬರ್ತೀವಿ, ನಿಮ್ಮ ಮೂರವೇ ಮೂರು ಸೀಟ್ ನಮಗೆ ಸಪೋರ್ಟ್ ಕೊಡ್ರಿ, ನಾವು ಬಿ ಜೆ ಪಿಗೆ ಸೇರಿ ಅಂತೀವಿ ಅಂತ ಮಾತಾಡೋನೆ. ಅಶ್ವತ್ಥಣ್ಣ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಈಗ ಜೆ ಡಿ ಎಸ್ನವರು ಇವನ್ನ ಅಧ್ಯಕ್ಷನ ಮಾಡಬಾರ್ದು ಅಂತ ಪಣ ತೊಟ್ಟವ್ರು ಎಲ್ಲ ಲೀಡ್ರುಗಳು. ಆಯಿತು, ನಾವು ರಮೇಶನ ಅಧ್ಯಕ್ಷನ ಮಾಡ್ಬೇಕಾದ್ರೆ ಯಾವುದೇ ತ್ಯಾಗಕ್ಕೂ ಸಿದ್ಧ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಒಪ್ಪಿ ಹೋದ್ವಿ. ಅದರಲ್ಲಿ ಏಳು ಜನ, ನಾವು ಏಳು ಜನ ಹೋದ್ವಿ ಏಳು ಜನ ಹೋದ್ವಿ. ಇವನು ಮಂಡಿಪೇಟೆ ಬಿ ಜೆ ಪಿ ಹೇಳಿದ್ದು, ಕುಂಡಳ್ಳಿದು ಒಂದಿತ್ತು. ಕುಂಡಳ್ಳಿ ಮುರಳಿ ನಾನು ಯಾವುದೇ ಕಾರಣಕ್ಕೂ ರಮೇಶಿಗೆ ನಾವು ಓಟ್ ಹಾಕಲ್ಲ ಅಂತ ಎಮ್ ಎಲ್ ಎ ಮುಂದೆನೇ ಓಪನ್ ಆಗಿ ಹೇಳ್ದೆ. ಅವ್ನು ಹಾಕ್ಲೂ ಇಲ್ಲ ಬಿಡ್ರಿ.
ಹಾಕ್ಲೆಲ್ಲ ನಾವು ಒಂಬತ್ತು ಜನ ಆದ್ವಿ, ಒಂಬತ್ತು ಜನ ವೋಟ್ ಮಾಡೀವಿ. ರಮೇಶ್ ಅಧ್ಯಕ್ಷ ಆದ. ಟೂರು ಅಧ್ಯಕ್ಷ ಆದ ಮುಂಚೆ ಟೂರ್ ಹೋದ್ವಿ. ಎಮ್ ಎಲ್ ಎ ಅವರು ರೆಸಾರ್ಟಿಗೆ ಕಳಿಸಿರು, ಅವರೇ ವ್ಯಾನ್ ಮಾಡಿ ಎಲ್ಲ ಖರ್ಚು ವೆಚ್ಚ ಅವ್ರದ್ದೇ, ಇವಂದೇನಿಲ್ಲ. ಅವರೇ ರೆಸಾರ್ಟಲ್ಲೇ ಮೂರು ದಿನ ಇದ್ವಿ. ರೂಮ್ ಫ್ರೀ, ಊಟ ಫ್ರೀ, ಎಲ್ಲ ಅವ್ರದ್ದೇ, ಪಾಪ ಎಮ್ ಎಲ್ ಎ ಅವ್ರದ್ದೇ ಖರ್ಚು. ಅಲ್ಲಿ ಎಮ್ ಎಲ್ ಎ ಅವ್ರ ರೂಮಲ್ಲಿ ಇದ್ವಿ, ಎಲ್ಲ ಖರ್ಚು ಮಾಡ್ಕೊಂಡ್ವಿ. ಈ ಜೆ ಡಿ ಎಸ್ ಲೀಡರ್ಗಳು ನಮ್ಮ ಜೊತೆ ಇಲ್ಲಿರೋಂಥವ್ರಿಗೆ ನೀವು ರಮೇಶಿಗೆ ಓಟ್ ಹಾಕ್ಬೇಡ್ರಿ, ನಿಮ್ಮ ಅಕೌಂಟಿಗೆ ಎರಡು ಲಕ್ಷ ಹಾಕ್ತೀವಿ, ಮೂರು ಲಕ್ಷ ಹಾಕ್ತೀವಿ, ಆ ಮೋಸ್ಕಾರ ಅವ್ನು ನಂಬಾಡ್ರಿ ಅಂತ ಹೇಳ್ಬಿಟ್ಟು ನಮಗೆ ಫೋನ್ಗಳು ಮಾಡಿ ತಲೆ ತಿಂದರು. ನಾವು ದುಡ್ಡು ಕಾಸು ಕಾಸೆ ಬೀಳಲ್ಲ, ಇವನಿಗೆ ಮಾತು ಕೊಟ್ಟಿದ್ದೀವಿ ಅಂತ ಮಾತು ಒಂದು ನಾಲ್ಗೆ ಉಳ್ಸ್ಕೊಳಕ್ಕೋಸ್ಕರ ಇವನಿಗೆ ಇವನ ಹಿಂದೆ ಹೋಗಿ ಇವನಿಗೆ ಅಧ್ಯಕ್ಷನ್ ಮಾಡೀವಿ. ಇವನಿಗೆ ಅಧ್ಯಕ್ಷರಿ ಅವನು ಪಡ್ಕೊಂಡಿರೋದಲ್ಲ ಅವರು, ನಾವು ಕೊಟ್ಟರೆ ಭಿಕ್ಷೆ ಅವನಿಗೆ, ನಾವು ಹಾಕಿರೋ ಭಿಕ್ಷೆ ಒಳಗೆ ಅವನು ಅಧ್ಯಕ್ಷ ಆಗಿದ್ದು. ಅವನೇನು ಫೈಟ್ ಮಾಡಿ ಅಧ್ಯಕ್ಷ ಆಗೋಲ್ಲ ಅವನು. ಅಲ್ಲಿ ಈ ಇಲ್ಲಿ ನೆನ್ನೆ ಏನು ಹೇಳ್ದ, ಇಲ್ಲಿ ಪಂಚಾಯತಿ ಒಳಗೆ ಎಮ್ ಎಲ್ ಎ ಅವ್ರ ಮುಂದೆ ಪ್ರಮಾಣ ಮಾಡಿ ಅವನೇ ಮಾತಿನಂತೆ ನಡ್ಕೊಬೇಕು ಅಂತ ಹೇಳ್ತಿದ್ದ. ಹೇಳ ನಿನ್ನೆ ಪ್ರೆಸ್ ಮೀಟ್ ಮಾಡ್ಯಾನಲ್ಲ ಅಲ್ಲಿ. ಇದೇ ಅಶ್ವತ್ಥಣ್ಣನ ಮಗಳು ಕೊಟ್ಟದ್ದು ಯಾವೂರದು? ಬಿದ್ರಳ್ಳಿನ. ಬಿದ್ರಳ್ಳಿ ಒಳಗೆ ಒಂದು ದೊಡ್ಡ ಈಶ್ವರನ ದೇವಸ್ಥಾನ ಅದಲ್ಲಿ. ಅಲ್ಲಿ ಅಶ್ವತ್ಥಣ್ಣ ಅವ್ರ ಮಗಳ ಮನೆಗೆ ಹೋಗಿದ್ವಿ. ಅವ್ರ ಮಗಳ ಮನೆಯಿಂದ ನಾವು ಏನು ಹತ್ತು ಜನ ಮೆಂಬರ್ಗಳು ಒಟ್ಟಿಗೆ ಹೋದ್ವಿ. ನಮ್ಮ ಹಿಂದೆನೂ ಯಾರೋ ಬಿ ಜೆ ಪಿ ಲೀಡರ್ಗಳು ಒಂದು ಸ್ವಲ್ಪ ಜನ ಬಂದಿದ್ದರು, ಎಲ್ಲರೂ ಹೋದ್ವಿ. ದೇವಸ್ಥಾನ ಬಾಗಿಲು ತೆಗೆಸಿ ಪೂಜೆ ಮಾಡಿಸಿ ಈಶ್ವರ ಫೋಟೋ ತಂದು ಈಶ್ವರ ಫೋಟೋ ಹಿಂಗಿಟ್ಟು ಪ್ರಮಾಣ ಮಾಡ್ಯಾನೆ. ನಮ್ಮ ಹತ್ರ ವಿಡಿಯೋ ಅದೇ, ನಿಮಗೆ ವಿಡಿಯೋ ಕೊಡ್ತೀವಿ, ನಿಮ್ಮ ನಿಮ್ಮ ಇದ್ರಲ್ಲಿ ಪ್ರಸಾರ ಮಾಡಿರಿ ಅದನ್ನು. ಏನು ಹೇಳ್ದ ಅವನು? ಪ್ರಸಾರ ಅವೆಲ್ಲ ಮಾಡ್ದ, ಅಧ್ಯಕ್ಷನ್ ಮಾಡಿ ಮಾತಂತೆ ನಡ್ಕೊಂಡ್ವಿ ಮಾಡಿವಿ. ಅವನ ಮಾತು ಉಳಿಸ್ಕೊಳಲ್ಲ. ಆರು ತಿಂಗಳಾಯಿತು, ಏಳು ತಿಂಗಳಾಯಿತು, ಏಳು ತಿಂಗಳಾದ್ರೂ ರಾಜೀನಾಮೆ ಕೊಡಲ್ಲ. ನಾವು ಆಮೇಲೆ ಮೀಟಿಂಗ್ ಹೋಗೋದು ಬೇಡ ಅಂತ ಕಟಪ್ ಮಾಡಿವಿ. ಕಟಪ್ ಮಾಡಿದಾಗ ಏನಾಯಿತು, ಜೆ ಡಿ ಎಸ್ನವ್ರ ಜೊತೆ ತಿರ್ಗಿ ವಾಪಸ್ ಅವ್ರ ಯಾರು ಇವನಿಗೆ ವಿರೋಧ ಮಾಡಿದರು ಅವ್ರ ಜೊತೆಗೆ ಹೋದ. ನೀವು ನನಗೆ ಕೋರಂ ಕೊಡ್ರಿ, ನಿಮ್ಮ ಪರವಾಗಿ ನಾನು ಇರ್ತೀನಿ, ನಿಮ್ಮ ಪರವಾಗಿರೋ ನಾನು ಅಧ್ಯಕ್ಷ ಮಾಡ್ತೀನಿ ಅಂತ ಅವ್ರಿಗೆ ಬೆಂಬಲ ಕೊಟ್ಟ ಹೋಗಿ ಅವ್ರನ್ನ ಹಿಡ್ಕೊಂಡು ಆರು ತಿಂಗಳ ಅಧ್ಯಕ್ಷರಿ ತಿರ್ಗಿ ಮುಂದುವರ್ದ. ಅಧ್ಯಕ್ಷರಿ ಮುಂದುವರೆದ ಮೇಲೆ ತಿರ್ಗಿ ಲಾಸ್ಟಿಗೆ ಅವ್ರಿಗೂ ಗೊತ್ತಾಯ್ತು ಇವನು ಬಣ್ಣ, ಇವ್ರು ನಮ್ಮನ್ನು ಅಧ್ಯಕ್ಷ ಮಾಡಲ್ಲ, ನಮ್ಮ ಮೇಲೆ ಅವ್ರನ್ನ ಅವ್ರ ಮೇಲೆ ನಮ್ಮನ್ನು ಎತ್ತಾಕೊಂಡು ಇವನು ಇವನೇ ಕಂಟಿನ್ಯೂ ಆಗ್ತಾನೆ ಅಂದ್ಬಿಟ್ಟು ತಿರ್ಗಿ ಅವರೆಲ್ಲ ನಮ್ಮ ಜೊತೆ ಬಂದರು. ತಿರ್ಗಿ ಮತ್ತೆ ತಿರ್ಗಿ ಮತ್ತೆ ಬಂದು ಎಲ್ಲರೂ ಸೇರಿ ರಾಜೀನಾಮೆ ಕೊಡೋಕ್ಕೆ ಅವಿಶ್ವಾಸಕ್ಕೆ ಅರ್ಜಿ ಹಾಕಕ್ಕೆ ಬಂದ್ವಿ. ಅವಿಶ್ವಾಸಕ್ಕೆ ಅರ್ಜಿ ಹಾಕಿ ಬಂದಾಗ ಅರ್ಜಿ ಹಾಕಿ ಇವ್ರು ಅವಿಶ್ವಾಸ ತಂದು ನನಗೆ ಅವಮಾನ ಮಾಡ್ತಾರೆ ಅಂತ ಓಡೋಗಿ ರಾಜೀನಾಮೆ ಕೊಟ್ಟ. ಇಷ್ಟು ನಡೀತು. ಈಗ ಎಮ್ ಎಲ್ ಎ ಅವ್ರ ಬಗ್ಗೆ ರಾಜೀನಾಮೆ ಕೊಡಿಸೋ ವಿಷಯಕ್ಕೆ ಎಮ್ ಎಲ್ ಎ ಅವರು ಎಷ್ಟು ಸಾರಿ ಇವನ್ನ ಕೇಳವ್ರೆ ಅಂದರೆ ಲಾಸ್ಟ್ ಎಮ್ ಎಲ್ ಎ ಅವ್ರ ಫೋನ್ ಎತ್ತಂಗೆ ಆಗ್ಬಿಟ್ಟ.
ಆಮೇಲೆ ಎಮ್ ಎಲ್ ಎ ಅವ್ರು ಹೇಳಿರು, ಇವರು ಮನುಷ್ಯ ಸರಿ ಇಲ್ಲ, ಸುಮ್ಮನೆ ನಾವೇನು ಮಾತಾಡೋದು ತಪ್ಪಾಗ್ತದೆ ಈ ಟೈಮಾಗ, ನಾವು ದೊಡ್ಡವರು ದೊಡ್ಡ ಸ್ಥಾನದಲ್ಲಿರೋರು ಬೇಡ ಅಂದ್ಬಿಟ್ಟು ಅವ್ರು ಪ ತಟಸ್ಥ ಆಗ್ಬಿಟ್ರು ಎಮ್ ಎಲ್ ಎ ಅವರು. ಈಗ ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಾನೆ, ಏನು ಎಮ್ ಎಲ್ ಎ ತಬ್ಕೊಂಡು ಮಾತಾಡ್ತಾನೆ. ಇಂಥವ್ರನ್ನ ಎಮ್ ಎಲ್ ಎ ಅವರು ಎಷ್ಟು ಜನ ನೋಡ್ಯವ್ರು ಅವರು. ಅವರು ಎಮ್ ಎಲ್ ಎ ಅವರು ಒಬ್ಬ ಮನುಷ್ಯನ ಮಖ ನೋಡ್ತಿದ್ದಂಗೆ ಅವ್ನ ಯೋಗ್ಯತೆ ಇಂಥದ್ದು ಅಂತ ಕಂಡಿಡಿ ಅಂತ ಬುದ್ಧಿವಂತರವರು ಎಮ್ ಎಲ್ ಎ ಅವರು. ಅಂಥ ಬುದ್ಧಿವಂತ ಎಮ್ ಎಲ್ ಎ ನಮ್ಮ ತಾಲೂಕಿಗೆ ಸಿಕ್ಕವ್ರೆ. ಇಂಥವ್ರನ್ನ ಎಷ್ಟು ಜನನ ನೋಡ್ಯವ್ರು ಅವರು. ಅವ್ರನ್ನ ಇವತ್ತು ತಪ್ಕೊಂತಾನೆ, ಅವತ್ತು ತಪ್ಕೊಳಲ್ಲ. ರಾಜೀನಾಮೆ ಕೂಡ ರಮೇಶ್ ಅಂತ ಕರೆದು ಕೇಳೋ ತಪ್ಕೊಳಲ್ಲ ಎಮ್ ಎಲ್ ಎ ಅವ್ರನ್ನ. ಅವತ್ತು ಅವ್ರ ಮಾತಿಗೆ ಬೆಲೆನೇ ಇಲ್ಲ. ಅವತ್ತು ಇದೇ ಉಸ್ಕೂರ್ ಆನಂದಣ್ಣ, ಕೋನಹಳ್ಳಿ ಸತೀಶ ಇವರು ಇವ್ರ ಜೊತೆ ಸೇರ್ಕೊಂಡು ಇವ್ರು ರಾಜೀನಾಮೆ ಕೊಡಿಸಿದ್ದವನ್ನ, ಎಮ್ ಎಲ್ ಎ ಅವರೆಲ್ಲ ಕೊಡಿಸಿದ್ದವನ್ನ. ಇದೇ ಆನಂದಪ್ಪನ ಆಫೀಸಾಗ ಮಾತಾಡಿ ಅವರು ಕರ್ಕೊಂಡು ರಾಜೀನಾಮೆ ಕೊಡೋಂಗೆ ಮಾಡಿದ್ದವನ್ನ. ಇವತ್ತು ಧರ್ಮರಾಯನ್ ಥರ ಅವನ ಮೂಗಿನ ನರಕ ಅವ್ನು ಮಾತಾಡ್ತಾನೆ. ಇಡೀ ಕೆಸ್ತೂರು ಊರೊಳಗಾಗಿ ಅವನ್ನ ಅಧ್ಯಕ್ಷನ್ ಮಾಡ್ರಿ ಅಂದು ಜನನೇ ಇಲ್ಲ ಅವನ್ನ. ಎಮ್ ಎಲ್ ಎ ಮನೆ ಟೂರ್ ಮುಗಿಸ್ಕೊಂಬಂದು ಎಮ್ ಎಲ್ ಎ ಮನೆ ಬಂದಿದ್ದೀವಿ, ನಾಮಿನೇಷನ್ ಹಾಕಕ್ಕೆ ಹೋಗ್ತೀವಿ, ಅಲ್ಲೂ ಆಫರ್ಗಳು ಎರಡು ಲಕ್ಷ ಕೊಡ್ತೀವಿ, ಮೂರು ಲಕ್ಷ ಕೊಡ್ತೀವಿ, ಎರಡು ಓಟ್ ಚೇಂಜ್ ಮಾಡಿರಿ ಚಾಕು, ಎರಡು ಓಟ್ ಚೇಂಜ್ ಮಾಡಿರಿ ಅಂತ ಬೇಡಿಕೊಂಡ್ರು ಪಾಪ ಜನ. ಆದ್ರೂ ಅಷ್ಟೆಲ್ಲ ಮಾಡಿವ, ಇಷ್ಟೆಲ್ಲ ಮಾಡಿದ್ರು ಇವನಿಗೆ ನಮ್ಗೇನು ಮಾಡ್ದ ಗೊತ್ತಾ ಇವನು ನಮ್ಗೆ ಉಪಕಾರ ಇವನು ಇವನ್ನ ಇವನ್ ಚರಿತ್ರೆ ನೀವು ಪಂಚಾಯತಿ ಅಧ್ಯಕ್ಷರಿ ಒಳಗೆ ಇವನ ಸಾಧನೆ ಏನು ಅಂತ ನೀವು ತಿಳ್ಕೊಬೇಕು ಅಂದರೆ ನೀವು ಪ್ರಶ್ನರು ಹೋಗಿ ಮಾಹಿತಿ ಹಕ್ಕು ಒಳಗೆ ರೆಗ್ಯುಲೇಷನ್ ಬುಕ್ಗೆ ಅಪ್ಲೈ ಮಾಡಿ ರೆಗ್ಯುಲೇಷನ್ ಬುಕ್ ಒಂದು ಸರ್ಟಿಫೈ ಕಾಪಿ ತೆಗ್ಸಿ ಹೇಳ್ರಿ, ಎಷ್ಟು ಮೀಟಿಂಗ್ ಪಾಸ್ ಮಾಡ್ಯವನೆ, ಇವನ ಯೋಗ್ಯತೆಗೆ ಎಷ್ಟು ಜನ ಮೆಂಬರ್ಗಳು ಇವ್ನಿಗೆ ಹೋಗಿ ಸೈನ್ ಹಾಕ್ಯಾರ ಮೀಟಿಂಗಲ್ಲಿ, ಎಲ್ಲ ಡೀಟೇಲ್ಸ್ ಸಿಗ್ತದೆ. ನನ್ನ ಹತ್ರ ಐತೆ ಗಾಡಿಯಲ್ಲಿ. ನಾವು ವಿರೋಧ ಮಾಡಿಕೆ ನಾನು ನಮ್ಮ ಕಾಲೋನಿ ನಮ್ಮ ಮೆಂಬರ್ ಇಬ್ಬರ ಬಗ್ಗೆ ಡಿಸ್ಕ್ವಾಲಿಫೈ ಅರ್ಜಿ ಹಾಕ್ಯ ನೀವು ಇವತ್ತಾಗ ತಗೊಂಡೋಗಿ ಡಿಸ್ಕ್ವಾಲಿಫೈ ಅರ್ಜಿ ಹಾಕಿ ನನ್ನ ಹತ್ರ ಗಾಡಿಗೆ ಕೊಡ್ತೀನಿ ಒಂದು ಕಾಪಿ ನಿಮಗೆ. ಈ ಈ ಕೆಲಸ ಮಾಡ್ಬೋದ ಇವನು, ನಂಬಿಕೆ ದ್ರೋಹಿ ಕೆಲಸ ಇವನು, ಮನುಷ್ಯನ ಇವನು, ಹಾಂ ಮನುಷ್ಯನ ಸರ್ ಇವನು. ಡಿಸ್ಕ್ವಾಲಿಫೈ ಅರ್ಜಿ ಆಗದ, ಇವ ವೆರಿಫೈ ಮಾಡಿರೋ, ಇವನೇ ಮೀಟಿಂಗ್ ಇಲ್ಲ, ಕೋರಮೇ ಇಲ್ಲ, ಮೀಟಿಂಗೇ ಮುಂದೂಡವೆ ಎಲ್ಲ ನಾಲ್ಕು ಮೀಟಿಂಗು ಪೋಸ್ಟ್ ಮನು ಕೋರಂ ಕೊರತೆಯಿಂದ ಅಭಾವ ಕಾರಣದಿಂದ ಪೋ ಮೀಟಿಂಗ್ ಮುಂದೂಡಿದೆ, ಮೀಟಿಂಗ್ ಮುಂದೂಡಿದೆ, ಮೀಟಿಂಗ್ ಮುಂದೂಡಿದೆ ಅಂತ ಬರ್ದಿಕ್ಯಾರ ಬುಕ್ಕಾಗ. ಮೀಟಿಂಗ್ ನಡೆದ್ರೆ ತಾನೇ ಕೋರಂ ಬರೋದು, ನಮ್ಮದು ನಮ್ಮದು ಡಿಸ್ಕ್ವಾಲಿಫೈ ಅರ್ಜಿ ಇದಾಗೋದು, ಕಾನೂನು ರೀತಿ ಇದಿಲ್ಲ ಅಂದ್ಬಿಟ್ಟು ವಜಾ ಮಾಡಿ ಇವನ ಅರ್ಜಿನ. ಇಂಥ ಕಂತ್ರಿ ಕೆಲಸ ಮಾಡ್ಯವನು ಇವನು.
ಅದರಲ್ಲಿ ಈಗ ಮಂಜುನಾಥ್ ಅಧ್ಯಕ್ಷರನ್ನ ರಾಜೀನಾಮಾ ವಿಚಾರ.
ರಾಜೀನಾಮೆ ವಿಚಾರ ಇವನಿಗೆ ಕೇಳೋಕೆ ಇವನಿಗೆ ಅಧಿಕಾರನೇ ಇಲ್ಲ. ಇವನ ಮನೆ ಬಾಗಿಲಿಗೆ ಯಾರು ಅವನ ಮಂಜುನ ಅಧ್ಯಕ್ಷನ ಮಾಡ್ರಿ ಮಾಡು ಅಂತ ಹೋಗಿ ಕೇಳಿದವರು ಇಲ್ಲ, ಇವನ್ ಕರೆದವರು ಇಲ್ಲ. ಇವನ ಇವನ್ ಬಂದವನ ಎಮ್ ಎಲ್ ಎ ಮನೆಯಾಗ ಅಲ್ಲೆಲ್ಲ ಕುಕ್ಕುರ್ಸಿದವನ ಮೂಲಕ ಎದ್ದೋದು ಅಷ್ಟೇ. ಇವನಿಗೆ ಏನು ಯಾರು ಮಂಜುನ ಅಧ್ಯಕ್ಷನ ಮಾಡುವಂಥ ಎಮ್ ಎಲ್ ಎರು ಕರೀಲ್ಲ, ನಾವು ಕರೀಲ್ಲ ಇವನ್ನ. ಇವನ್ ರಾಜೀನಾಮೆ ಕೊಡ್ಸೋರು ಯಾರು? ಎಮ್ ಎಲ್ ಎ ಅವ್ರ ಮನೆ ನಾವು ಇವರು ಉಸ್ಕೋರ್ ಆನಂದಪ್ಪ, ಮುನೇ ಮುನೇಗೌಡರು, ಎಮ್ ಎಲ್ ಎ ಸಾಹೇಬರು, ಇವ್ರು ಮೂರು ಜನ ಡಿಸಿಷನ್ ತಗೊಂಡು ಮಂಜುನ ಅಧ್ಯಕ್ಷನ ಮಾಡಿರೋದು. ಇವನೇನು ಅಧ್ಯಕ್ಷನ ಮಾಡೋಲ್ಲ, ಇವನ್ನು ನಾವು ಮಾಡಿದ್ದೀವಿ ಇನ್ನು ಅಧ್ಯಕ್ಷನ ಅದೇ ತಟ್ಕೊಂಡು ಹೇಳ್ತೀವಿ ನಾವು. ಪಕ್ಷ ಬಿಟ್ಟು ಪಕ್ಷಕ್ಕೆ ಹೋಗಿ ಇವನ್ನ ಅಧ್ಯಕ್ಷನ ಮಾಡಿದ್ದು ಸರ್ ನಾವು.
ಜೆ ಡಿ ಎಸ್ ಪಕ್ಷದಿಂದ ಇದ್ದವ್ರು ನಾವು ಹದಿನಾಲ್ಕು ಜನ ಇದ್ದವ್ರು ಏಳು ಜನ ಒಟ್ಟಿಗೆ ಹೋದ್ವಿ ಇವನ್ನ ಅಧ್ಯಕ್ಷ ಮಾಡಬೇಕು ಅಂತ ಖಾಲಿ ಬಿದ್ದ.
ಆಮೇಲೆ ಎಮ್ ಎಲ್ ಎ ಮನೆಯಲ್ಲಿ ಮಂಜುನಾಥ್ ಅಧ್ಯಕ್ಷರು ಏನೋ ಭಾಷೆ ಕೊಟ್ಟವರಂತಲ್ಲ,
ಹ್ಞೂ ಸುಳ್ಳು, ನಮಗೆ ಗೊತ್ತಿಲ್ಲ ಅದು. ಒಳಗಡೆ ಏನು ನಡೆದ ಗೊತ್ತಿಲ್ಲ ನಮಗೆ. ಇವನು ಈಚೆನೇ ಇದ್ದ, ನೆನ್ನೆ ಹೇಳವನಲ್ಲ ಏನೋ ಕೊಟ್ಬಿಟ್ಟು ಅವನ ಭಾಷೆಯಿಂದ ದೊಡ್ಡ ಕಣ್ಣು ಕಂಡವಂಥರ ಹೇಳ್ತಾನದ್ನಲ್ಲ, ಹೇಳವನಲ್ಲ ನಿಮ್ಮ ಹತ್ರ, ಅದೆಲ್ಲ ಸುಳ್ಳು. ನಮ್ಮ ಮುಂದೆ ನಡೆದಿಲ್ಲ ಅದು. ಅದು ಎಮ್ ಎಲ್ ಎರ್ಗೆ ಗೊತ್ತು, ಮುನೇಗೌಡ್ರಿಗೆ ಗೊತ್ತು, ಆನಂದಪ್ಪಂಗೆ ಗೊತ್ತು ಅಷ್ಟೇ. ಮಂಜುಂಗೆ ಗೊತ್ತು, ಅವನ ಒನ್ನಾಡು ಕೃಷ್ಣಪ್ಪಂಗೆ ಗೊತ್ತು, ನಮಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಮುಂದೆ ಇದು ನಡೆದಿಲ್ಲ.
ಮಂಜುನಾಥ್ ಅವರ ಆಡಳಿತ ಹೆಂಗೆ ನಡೀತಾ ಐತೆ?
ಏನಿಲ್ಲ, ಈಗ ಹಿಂದೆ ನಮ್ಮ ಮೂರು ಜನ ಮಹಿಳೆಯರು ಅಧ್ಯಕ್ಷರಾಗಿದ್ದರು. ಅವ್ರ ಪೀರಿಯಡಲ್ಲಿ ಹೆಂಗೆ ನಡೀತಿತ್ತ ಪಂಚಾಯಿತಿ ಅದೇ ಥರ ನಡೀತಾ ಇದೆ ಈಗೂನು. ಏನೂ ಇದಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗೇ ನಡೀತಾ ಇದೆ ಈಗ. ಹಣಕಾಸು ವ್ಯವಸ್ಥೆನೂ ಕರೆಕ್ಟಾಗದೆ. ಇವನು ಮಧ್ಯೆ ಒಬ್ಬ ಇವನ್ನ ನಾವು ಇವನಿಗೊಬ್ಬನ ಭಿಕ್ಷೆ ಕೊಟ್ಟು ಭಿಕ್ಷೆ ಹಾಕ್ಬಿಟ್ಟು ಅಧ್ಯಕ್ಷರು ಮಾಡಿವಲ್ಲ, ಪಂಚಾಯತಿನ ಹಾಳು ಮಾಡಿಕ್ಬಿಟ್ಟ. ವಾರ ತಿಂಗಳು ಮೀಟಿಂಗೇ ಮಾಡೋದು ಅವನು. ಬೇಕಾದ್ರೆ ನೀವು ದಾಖಲೆ ಬೇಕು ಅಂದರೆ ಕೊಡ್ತೀವಿ ನಾವು, ರೆಗ್ಯುಲೇಷನ್ ಬುಕ್ಕು ಜೆರಾಕ್ಸ್ ನನ್ನ ಹತ್ರವೇ ನೋಡಿರಿ. ಎಷ್ಟು ಜನ ಇವನಿಗೆ ಹೋಗಿ ಇವನು ಒಳ್ಳೆಯ ಅಧ್ಯಕ್ಷ, ಇವನ ಆಡಳಿತ ಮೆಚ್ಚಿ ಎಷ್ಟು ಜನ ಮೀಟಿಂಗ್ನ ಸೈನ್ ಹಾಕ್ಯವ್ರೆ ಅಂತ ಸ್ವಲ್ಪ ನೀವು ಕಣ್ಣಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಅದ್ರ ಬಗ್ಗೆ ಅವನು ಎಷ್ಟು ಹೇಳಿದ್ರು ಸಾಲದ ಬರ್ತದೆ. ಅವನ ಬಗ್ಗೆ ನಾವು ಮಾತಾಡ್ತಾ ಮಾತಾಡ್ತಾ ನಮಗೆ ತಲೆ ಬಿಸಿ ಆಗ್ತದೆ. ಏನು ಮಾತಾಡೋದು ಬೇಡ, ಮೀಡಿಯಾ ಮುಂದೆ ಇದ್ದೀವಿ ಈಗ. ಅವನು ಅಧ್ಯಕ್ಷ ಆಗಿ ನಾಲಾಯಕ್, ಅವನು ಅಯೋಗ್ಯನ ತಗೊಂಡೋಗಿ ಅಧ್ಯಕ್ಷನ ಮಾಡಿ ನಮ್ಮ ಕೆರ ತಗೊಂಡು ನಾವೇ ಹೊಡ್ಕೊಂಡಂಗೆ ಆಯ್ತು ನಮಗೆ. ಇಡೀ ಲೀಡ್ರುಗಳು ನಮ್ಮ ಪಂಚಾಯತಿ ಒಳಗೆಲ್ಲ ನಮ್ಗೆ ಉಗಿದ್ರು, ಎಂಥ ನನ್ನ ಮಗನ ಅಧ್ಯಕ್ಷನ ಮಾಡಿರೋ ನೀವು, ಎಂಥ ನನ್ನ ಮಗನ ಮಾಡಿರೋ ಅಂತ. ಎಮ್ ಎಲ್ ಎ ಬಗ್ಗೆ ಮಾತಾಡೋಕೆ ಅವನಿಗೆ ನೈತಿಕತೆಯೇ ಇಲ್ಲ. ಸುಮ್ಮನೆ ಶೋ ಕೊಡೋಕೆ ಹೋಗ್ತಾನೆ. ಎಮ್ ಎಲ್ ಎ ಎಲ್ಲನ ಹೋದರು ಶೋ ಕೊಡೋದು, ದೇ ಯಾರು ದೇ ಸುಧಾಕರ್ ಬಂದರು ಹೋಗಿ ಶೋ ಕೊಡೋದು, ಬರೀ ಶೋ ಮ್ಯಾನ್ ಅಷ್ಟೇ ಅವನು, ಕೆಲಸಗಾರ ಅಲ್ಲ ಅವನು, ದುರಹಂಕಾರಿ. ನಾನು ಅನ್ನೋ ಒಂದು ಅನುಭವ ಅವನ ಹತ್ರ ಇರೋದು ಅಷ್ಟು ಬಿಟ್ಟು ಇನ್ನೇನೂ ಇಲ್ಲ ಅವನ ಹತ್ರ.
ಇವಾಗ ಮಾಜಿ ಅಧ್ಯಕ್ಷ ರಮೇಶ್ ಅವರು ಹಾಲಿ ಅಧ್ಯಕ್ಷ ಮಂಜುನಾಥ್ ಅವರನ್ನು ರಾಜೀನಾಮೆ ಕೇಳ್ತಾ ಇದ್ದಾರೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಅವ್ರು ಕೇಳೋಕೆ ಯಾರು ಸರ್? ಅವರು ಇವ್ರಿಗೆ ಅಧ್ಯಕ್ಷ ಮಾಡೋರ? ಮಂಜುನಾಥ್ ಅವ್ರಿಗೆ ಅವ್ರು ಯಾವುದೇ ಕಾರಣಕ್ಕೂ ಅಧ್ಯಕ್ಷ ಮಾಡಿಲ್ಲ. ನಾವು ಅಧ್ಯಕ್ಷರು ಮಾಡಿದ್ದು ರಮೇಶ್ ಅವ್ರಿಗೆ. ಹಿಂದೆ ರಮೇಶ್ ಅವ್ರಿಗೆ ಅಧ್ಯಕ್ಷ ಮಾಡಬೇಕು ಅಂತಂದರೆ ನಮ್ಮೂರಲ್ಲಿ ಮೂರು ಜನ ಸದಸ್ಯರಿದ್ವಿ. ಮೂರು ಜನ ಸದಸ್ಯರಲ್ಲಿ ಅಶ್ವತ್ಥಣ್ಣ ಅಂತ ಇದ್ದಾರಲ್ಲ, ಇಷ್ಟೊತ್ತು ಹೇಳಿದ್ರಲ್ಲ ಸ್ಟೇಟ್ಮೆಂಟು, ಅದೇ ಅಶ್ವತ್ಥಣ್ಣ ಅವ್ರನ್ನ ಇಟ್ಕೊಂಡು ದಯವಿಟ್ಟು ಅಣ್ಣ ನಾನು ಅಧ್ಯಕ್ಷ ಆಗಲೇಬೇಕು, ದಯವಿಟ್ಟು ನೀವು ಸಪೋರ್ಟ್ ಕೊಡ್ಬೇಕು ನನಗೆ ಅಂತ ಹೇಳಿ ಜೆ ಡಿ ಎಸ್ ಇದ್ದವ್ರು ಬಿ ಜೆ ಪಿ ಹೋದ್ವಿ. ಇಷ್ಟೊತ್ತು ಏನು ಹೇಳಿಕೆ ಕೊಟ್ಟರು ಅದು ಸತ್ಯ. ನಮಗೆಲ್ಲ ಆಫರ್ ಕೊಟ್ಟರು, ಆಫರ್ ಕೊಟ್ಟರು ಇಲ್ಲಪ್ಪ, ಹಿಂದೆ ಉಪಾಧ್ಯಕ್ಷ ಆಗ್ಬೇಕಾದ್ರೆ ಏನು ರಮೇಶ್ ಅವರು ಅದೇ ಜೆ ಡಿ ಎಸ್ ಆಗಿದ್ದವರು ಬಿ ಜೆ ಪಿಗೆ ಓಟ್ ಹಾಕ್ಬಿಟ್ಟು ಇಪ್ಪತ್ತು ದಿವಸ ಒಂದು ತಿಂಗಳು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಮಾನ ಮಾಡಿದ್ರು.
ಆ ಅವಮಾನಕ್ಕೆ ಹತ್ತು ಸುರಿದು ಅದೇ ಅಶ್ವತ್ಥಣ್ಣವ್ರನ್ನ ಹಿಡ್ಕೊಂಡು ನಾನು ಅಧ್ಯಕ್ಷ ಆಗಲೇಬೇಕು ಅಂದ್ಬಿಟ್ಟು ಬಿ ಜೆ ಪಿಗೆ ಹೋಗಿ ನಾವು ಏನು ಏಳು ಜನ ಬಿ ಜೆ ಪಿಗೆ ಹೋಗ್ಬಿಟ್ಟು ಅವ್ರನ್ನ ಅಧ್ಯಕ್ಷ ಮಾಡ್ಕೊಂಬಂದ್ವಿ. ಅಷ್ಟು ಆಫರ್ನು ನಿರಾಕರಣೆ ಮಾಡಿದ್ವಿ ನಾವು. ಮಾಡಿದ್ರೂ ಇವತ್ತು ಆ ಮಂಜುನಾಥ್ ಅವ್ರಿಗೆ ಅಧ್ಯಕ್ಷ ಮಾಡ್ಬೇಕಾದ್ರೆ ಅವ್ರ ಹೊಣೆನಾ? ಆಗಲೇ ಕುಡ್ದು ಅವ್ರದ್ದು ನೀವು ಹದಿನೈದು ತಿಂಗಳು ನನ್ನ ಅವಿಶ್ವ ಇದು ಅವಿಶ್ವಾಸ ತಮ್ಮನ್ನು ನಿಲ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಎಲ್ಲರ ತಗೋ ಚಾಲೆಂಜ್ ಮಾಡಿ ಹದಿನೈದು ತಿಂಗಳು ರಾಜೀನಾಮೆ ಕೊಡ್ತೀರಾ, ಅವರೇ ಮುಂದುವರ್ಕೊಂಡು ಹೋಗಿ ಕೊನೆಗೆ ನಾವು ಅವಿಶ್ವಾಸಕ್ಕೆಲ್ಲ ಒಗ್ಗಟ್ಟಾಗಿ ಅವಿಶ್ವಾಸಕ್ಕೆ ಹೋಗ್ತಾ ಇದ್ದೀವಿ ಅಂದಮೇಲೆ ಅವಾಗ ಬಂದು ರಾಜೀನಾಮೆ ಕೊಟ್ಟಿದ್ದವರು. ಹಂಗಿರ್ಬೇಕಾದಾಗ ಇವತ್ತು ಅವ್ರು ರಾಜೀನಾಮೆ ಕೊಟ್ರಿ ಅಂತ ಅಂದ್ಬಿಟ್ಟು ನಾನು ಮೀಡಿಯಾದಲ್ಲಿ ಬಂದ್ಬಿಟ್ಟು ಹೇಳ್ಬಿಟ್ರೆ ಕೊಟ್ಬಿಡೋಕ್ಕಾಗುತ್ತ ಅವರು? ಯಾವ ಕಾರಣದಿಂದ ಕೇಳ್ತಾರೆ ಸರ್? ಅವ್ರಿಗೆ ಹೊಣೆ ಏನಿದೆ? ಅವ್ರ ನೈತಿಕ ಹೊಣೆ ಏನಿದೆ ಅವ್ರು ಕೊಡೋಕ್ಕೆ?
ಅಲ್ಲ, ಒಪ್ಪಂದದ ಪ್ರಕಾರ ಮಂಜು ಅವ್ರಿಗೆ ಮೂರು ತಿಂಗಳು, ಉಳಿದಿದ್ದ ಅವಧಿಯಲ್ಲಿ ಕೃಷ್ಣಪ್ಪನವ್ರಿಗಂತೆ.
ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್. ಇವಾಗ ಕೃಷ್ಣಪ್ಪವ್ರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಕೃಷ್ಣಪ್ಪನವರು ಉಪಾಧ್ಯಕ್ಷ ಆಗಿರಲ್ಲ ಹಿಂದೆ, ಅವ್ರವ್ರಿಗೆ ಅಧ್ಯಕ್ಷ ಕೊಟ್ಟಿಲ್ವಾ? ಇವಾಗ ಕೊಡ್ಬೇಕಾಗಿರೋದು ಯಾವ್ರಿಗೆ ಕೊಡಬೇಕು? ನಮ್ಮೂರಲ್ಲಿ ಮೂರು ಜನ ಸದಸ್ಯರಿದ್ದೀವಿ. ಮೂರು ಜನ ಸದಸ್ಯರಲ್ಲಿ ಅಧ್ಯಕ್ಷರು ಕೊಟ್ಟಿಲ್ಲ, ಉಪಾಧ್ಯಕ್ಷರು ಕೊಟ್ಟಿಲ್ಲ. ಕೊಡ್ಬೇಕಾಗಿರೋದು ನಮ್ಮೂರಿಗೆ ಕೊಡಬೇಕು ನ್ಯಾಯ ರೀತಿಯಾಗಿ ಹೋದರೆ. ನೋಡಿದ್ರೆ ನಮ್ಮೂರಿಗೆ ಅವಕಾಶ ಇಲ್ಲ
ಪಂಚಾಯ್ತಿ ಏನಪ್ಪ ಅಂದರೆ ನಡ್ಕೊಂಡು ಹೋಗ್ತಾರೆ.
ಏನು ಸರ್, ನಮ್ಮೂರಿಗೆ ಅವಕಾಶ ಬೇಡಂತೆ. ಯಾರಿಗೆ ಬೇಕು? ಮಾಜಿ ಉಪಾಧ್ಯಕ್ಷ ಏನಾಗಿದ್ರು ಹದಿನೈದು ತಿಂಗಳು ಅವ್ರಿಗೆ ಅಧ್ಯಕ್ಷ ಸ್ಥಾನ ಬೇಕಂತೆ. ಅಲ್ಲಿ ನ್ಯಾಯಾಲಯ ಐತೆ ಅಲ್ಲಿಗೆ.
ಹ್ಞೂ
ಏ ನಿಮ್ಮೂರ ಮೂರು ಜನ ಸದಸ್ಯರಿಲ್ಲಪ್ಪ, ನಿಮ್ಮೂರಿಗೆ ಉಪಾಧ್ಯಕ್ಷ ಕೊಟ್ಟಿಲ್ಲ, ನಾವು ಅಧ್ಯಕ್ಷ ಸ್ಥಾನ ಕೊಟ್ಟಿಲ್ಲ, ನೀವೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಗ್ರಪ್ಪ ಅಂತ ಅಂದ್ಬಿಟ್ಟು ಅವ್ರ ಬಾಯಲ್ಲಿ ಬರ್ತದ
ಇವಾಗ ಅಧ್ಯಕ್ಷ ಮಂಜುನಾಥ ಆಡಳಿತ ಹೆಂಗೈತೆ?
ಸರ್? ಅವರು ಸುಗಮವಾಗಿ ಎಲ್ಲ ಸದಸ್ಯಗಳನ್ನು ಜೊತೆ ಕೂಡಿಸಿ ಏನೇ ಕೆಲಸ ಕಾರ್ಯ ಊರುಗಳಲ್ಲಿ ಮಾಡಬೇಕಾದ್ರೆ ಎಲ್ಲ ಪ್ರತಿಯೊಬ್ಬರಿಗೂ ಕೇಳಿ ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ. ಹಿಂದೆ ಮಾಜಿ ಆಗಿದ್ದವರು ಏನು ಅಧ್ಯಕ್ಷ ಮಾಜಿ ಆಗಿದ್ರಲ್ಲ, ಅವರೆಲ್ಲನೂ ವಿಶ್ವಾಸಕ್ಕೆ ತಗೊಂತಾರಲ್ಲ.
ದುರಹಂಕಾರದಿಂದ ನಡೀತಿದೆ.
ಏನು ಅಂತಂದರೆ ಅವ್ರಿಗೆ ಒಂದು ಅಹಂಕಾರ, ಏ ಬಂದರು ಬರಲಿ ಬಿಟ್ಟರು ಬಿಡಲಿ ಅಂತ ಅಹಂಕಾರದಿಂದ ಆಡಳಿತ ಮಾಡ್ಕೊಂಡೋದ್ರು. ಇವತ್ತು ಒಳ್ಳೆ ಅಧ್ಯಕ್ಷರು ಆರಾಮಾಗಿ ಅಧ್ಯಕ್ಷಸ್ಥಾನ ನಿಭಾಯಿಸ್ಕೊಂಡು ಹೋಗ್ತಾರೆ. ಅಂಥವ್ರ ಕಂಟಿನ್ಯೂಸಾಗಿ ಅವರೇ ಇರಲಿ ಬಿಡ್ರಿ, ರಾಜೀನಾಮೆ ಕೊಡೋ ಅಂಥದ್ದೇನೈತೆ?